ಹೆಲೋ ಎವ್ರಿವನ್, ಈಗ ನಾವು ಗಿಣ್ಣದ ವಡೆ ರೆಸಿಪಿಯನ್ನು ನೋಡೋಣ ಹೇಗೆ ಮಾಡೋದೆಂದು. ಇದನ್ನು ನಾವು ಎಮ್ಮೆ ಕರು ಹಾಕಿದ ನಂತರ ಕರೆಯುವ ಮೊದಲು ಹಾಲಿನಿಂದ ಈ ವಡೆಯನ್ನು ಮಾಡುತ್ತೇವೆ. ಮೊದಲು ಈ ರೀತಿಯಾಗಿ ಎರಡು ಪಾತ್ರೆಗಳನ್ನು ತೆಗೆದುಕೊಳ್ಳಬೇಕು. ಅವು ನಮ್ಮ ಕುಕ್ಕರ್ನಲ್ಲಿ ಹಿಡಿಸಬೇಕು. ಹಾಲು ಗಟ್ಟಿಯಾಗಿರುವುದರಿಂದ ಈ ರೀತಿ ನಿಧಾನವಾಗಿ ಚಾನಿಗೆಯಿಂದ ಸೋಸಿಕೊಳ್ಳಬೇಕು. ಎರಡು ಸೇಮ್ ಪಾತ್ರೆ ತೆಗೆದುಕೊಂಡರೂ ನಡೆಯುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ ಪಾತ್ರೆಗಳನ್ನು ತೆಗೆದುಕೊಂಡರೂ ನಡೆಯುತ್ತೆ. ಈ ರೀತಿ ನಿಧಾನವಾಗಿ ಸೋಸ್ಕೊಳ್ಬೇಕು. ಸ್ವಲ್ಪ ನಿಧಾನವಾಗಿಯೇ ಮಾಡಬೇಕು, ಯಾಕಂದರೆ ಹಾಲು ತುಂಬ ಗಟ್ಟಿಯಾಗಿರುತ್ತದೆ. ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ವಡೆ. ನೀವು ಒಂದು ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೋಡಬಹುದು ಹೇಗೆ ಕಾಣಿಸುತ್ತಿದೆ ಎಂದು. ಒಂದು ಲೀಟರ್ ಹಾಲಿನಿಂದ ಮಾಡ್ತಾ ಇದ್ದೇವೆ ನಾವು. ಈ ರೀತಿಯಾಗಿ ಎರಡು ಪಾತ್ರೆಗಳನ್ನು ನಾವು ಹಾಲು ಸೋಸಿಕೊಂಡು ತೆಗೆದುಕೊಂಡಿದ್ದೇವೆ. ಎರಡು ಪಾತ್ರೆಯಲ್ಲಿ ಒಂದೇ ಅಳತೆಯಲ್ಲಿ ಹಾಲನ್ನು ಮಾಡಿಕೊಂಡಿದ್ದೇವೆ. ಈಗ ಕುಕ್ಕರ್ನಲ್ಲಿ ಸ್ವಲ್ಪ ನೀರನ್ನು ಹಾಕಿ ಅದರ ಮೇಲೆ ಒಂದು ಸ್ಟ್ಯಾಂಡ್ ಇಟ್ಟು ಮತ್ತೆ ಸ್ವಲ್ಪ ನೀರು ಹಾಕಿ ಈಗ ಎರಡೂ ಪಾತ್ರೆಯನ್ನು ಆ ಕುಕ್ಕರ್ನಲ್ಲಿ ಇಡಬೇಕು. ಈ ರೀತಿಯಾಗಿ ಇಟ್ಟು ಅದರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಕುಕ್ಕರನ್ನು ಮುಚ್ಚಬೇಕು. ಸರಿಯಾದ ರೀತಿಯಲ್ಲಿ ಇಡಬೇಕು. ಈ ರೀತಿ ಕುಕ್ಕರ್ ಮುಚ್ಚಿದ ನಂತರ ಈ ರೀತಿಯಾಗಿ ಇಟ್ಟು ಕುಕ್ಕರ್ ಮೂರರಿಂದ ನಾಲ್ಕು ವಿಸಿಲ್ ಕೂಗಿಸಬೇಕು. ಅಷ್ಟರೊಳಗೆ ಒಳಗೆ ಗಿಣ್ಣದ ವಡೆ ರೆಡಿಯಾಗಿರುತ್ತದೆ. ಮೂರು ವಿಸಿಲ್ ಆದ ನಂತರ ನಿಧಾನವಾಗಿ ತೆಗೆದು ನೋಡಬೇಕು. ನೋಡಿ, ಈ ರೀತಿಯಾಗಿ ಆಗಿರುತ್ತದೆ. ನಿಧಾನವಾಗಿ ಕೆಳಗೆ ಇಟ್ಟುಕೊಂಡು ಅದರ ಮೇಲೆ ಅವು ಸ್ವಲ್ಪ ನೀರು ಮೇಲೆ ಬಂದಿರುತ್ತವೆ, ಅವನ್ನೆಲ್ಲ ತೆಗೆದುಕೊಳ್ಳಬೇಕು. ವಡೆ ರೀತಿಯ ವಡೆ ರೀತಿಯಾಗಿರುತ್ತದೆ. ಈ ರೀತಿಯಾಗಿ ವಡೆ ರೆಡಿಯಾಗಿದೆ. ನಾವು ನಮ್ಮ ಮನೆ ಹತ್ತಿರ ಇರುವ ಅಜ್ಜಿಯನ್ನು ಕರೆದು ಈ ರೆಸಿಪಿಯನ್ನು ಮಾಡಿಸಿಕೊಂಡಿದ್ದೇವೆ. ಅವರು ತುಂಬ ಚೆನ್ನಾಗಿ ಈ ರೆಸಿಪಿ ಮಾಡುತ್ತಾರೆ. ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಳ್ಬೇಕು ವಡೆಯನ್ನು. ಸ್ವಲ್ಪ ಗಟ್ಟಿಯಾಗಿರುವುದರಿಂದ ನಿಧಾನವಾಗಿ ಮಾಡಬೇಕು. ನೋಡಿ, ಈ ರೀತಿಯಾಗಿ ಮಾಡಿಕೊಂಡು ಒಂದು ತುರುಮನೆಯ ಸಹಾಯದಿಂದ ಸಣ್ಣದಾಗಿ ಹೆರ್ಚಿಕೊಳ್ಳಬೇಕು. ನೋಡಿ, ಈ ರೀತಿಯಾಗಿ ಎಲ್ಲವನ್ನು ಹೆರಚಿಕೊಂಡ ನಂತರ ನಮ್ಮ ಮನೆ ಹತ್ತಿರ ಅಜ್ಜಿ ಮಾಡಿ ಕೊಡ್ತಾ ಇದ್ದಾರೆ ಈ ರೆಸಿಪಿ ನಮಗೆ. ನೀವು ನೋಡಬಹುದು ಅಲ್ಲಿ ತುರಿದ ನಂತರ ಹೇಗೆ ಕಾಣಿಸುತ್ತದೆ ಎಂದು. ಈ ರೀತಿಯಾಗಿ ಎಲ್ಲ ವಡೆಯನ್ನು ತುರಿದುಕೊಳ್ಳಬೇಕು. ನೋಡಿ, ಈ ರೀತಿಯಾಗಿ ಅದು ಬೀಳುತ್ತದೆ. ಮಲ್ಲಿಗೆ ಹೂವಿನ ಹಾಗೆ ಮೆತ್ತಗೆಯಾಗಿರುತ್ತದೆ ಅದು ಗಿಣ್ಣದ ವಡೆ ಹೆರಿದ ನಂತರ. ಈ ರೀತಿಯಾಗಿ ಬಂದಿದೆ. ನಾವು ತುರಿದುಕೊಂಡ ನಂತರ ಅದನ್ನು ಅಳತೆ ಮಾಡಿಕೊಳ್ಳಬೇಕು. ನಮ್ಮದು ಎರಡು ಕಂಟೈನರ್ನಷ್ಟು ಆಗಿದೆ. ಒಂದು ಕಂಟೈನರ್ ಅಳತೆ ಯಾಕೆಂದರೆ ನಾವು ಇದಕ್ಕೆ ಸಕ್ಕರೆ ಸೇರಿಸಿಕೊಳ್ಳಲು ಅಳತೆ ಪ್ರಕಾರ ಸಕ್ಕರೆ ಹಾಕಿಕೊಳ್ಳಬೇಕು. ಇದಕ್ಕೆ ಇದು ಎರಡು ಕಂಟೈನರ್ ಗಿಣ್ಣದ ಚೂರು ಆಗಿರುವುದರಿಂದ ಇದಕ್ಕೆ ನಾವು ಒಂದು ಅರ್ಧ ಸಕ್ಕರೆಯನ್ನು ಸೇರಿಸಬೇಕು. ನೋಡಿ, ಈ ರೀತಿಯಾಗಿ ನಮ್ಮ ಅಂಟಿ ಅಳತೆ ಮಾಡ್ತಾ ಇದ್ದಾರೆ. ಅಜ್ಜಿಗೆ ಅಂಟಿನೂ ಕೂಡ ಬಂದು ಸ್ವಲ್ಪ ಹೆಲ್ಪ್ ಮಾಡಿದರು ಮಾಡೋದಕ್ಕೆ. ಹ್ಞೂ ಒಂದೂವರೆ ಕಂಟೈನರ್ ಸಕ್ಕರೆ ಹಾಕಿಕೊಳ್ಳಬೇಕು. ಅದನ್ನು ನಿಧಾನವಾಗಿ ಹೀಗೆ ಮಿಕ್ಸ್ ಮಾಡಬೇಕು ನೋಡ್ರಿ. ಒಂದು ಪಾತ್ರೆ ತೆಗೆದುಕೊಂಡು ಅದರಲ್ಲಿ ಈ ನಿಧಾನವಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನಂತರ ಅದನ್ನು ಗ್ಯಾಸ್ ಮೇಲೆ ಇಟ್ಟು ಸಕ್ಕರೆ ಕರೆ ಕರಗುವವರೆಗೂ ನಿಧಾನವಾಗಿ ತಿರುವಾಡಬೇಕು. ಈ ರೀತಿ ನಿಧಾನವಾಗಿ ತಿರುವಾಡಬೇಕು. ಕೈ ಬಿಡದ ಹಾಗೆ ತಿರುವಾಡಬೇಕು, ಯಾಕೆಂದರೆ ಕೆಳಗೆ ಪಾತ್ರೆಗೆ ಅಂಟಿಕೊಳ್ಳುತ್ತದೆ. ಸಕ್ಕರೆ ಕರಗುವವರೆಗೂ. ಎಲ್ಲ ಸಕ್ಕರೆ ಕರಗಿದ ನಂತರ ಈ ರೀತಿಯಾಗಿ ಅದು ಪಾಕ ಬಿಟ್ಟಿರುತ್ತದೆ. ಸಕ್ಕರೆಯು ಪಾಕ ಬಿಟ್ಟ ನಂತರ ಅದು ಈ ರೀತಿಯಾಗಿ ಕಾಣಿಸುತ್ತದೆ. ತಟ್ಟೆ ಮೇಲೆ ಬಡಿಯಬೇಕು. ಒಂದು ತಟ್ಟೆ ಮೇಲೆ ಅದನ್ನು ಹಾಕಿಕೊಳ್ಳಬೇಕು. ಒಂದು ವೇಳೆ ಪಾಕ ಬರುವವರೆಗೂ ತಿರುವಾಡಬೇಕು. ತಿರುವಾಡಿದ ನಂತರ ಒಂದು ತಟ್ಟೆಯಲ್ಲಿ ಬಡಿದು ಚೌಕಾಕಾರವಾಗಿ ಕಟ್ ಮಾಡಿದರೆ ರೆಡಿಯಾಗುತ್ತೆ. Thanks for watching. Please subscribe.